ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಸಿದ್ಧಾರ್ಥ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಕೀರ್ತಿ ಸ್ನೇಹಜೀವಿ ಸೇವಾ ಟ್ರಸ್ಟ್ ಸಮಸ್ತ ಕರ್ನಾಟಕ ಕನ್ನಡ ಮತ್ತು ಅಸಂಘಟಿತ ಕಾರ್ಮಿಕರ ಯೂನಿಯನ್ ವತಿಯಿಂದ ಕೋಕೋ ಪಂದ್ಯಾವಳಿ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವ ಪ್ರಯುಕ್ತ ಕೋಕೋ ಪಂದ್ಯಾವಳಿಯನ್ನ ಆಯೋಜಿಸಲಾಗಿತ್ತು. ರಾಜ್ಯಾಧ್ಯಕ್ಷರಾದ ವೆಂಕಟೇಶ್ ಅವರು ಆಯೋಜಿಸಿದರು. ತಿಪ್ಪೇನಹಳ್ಳಿ ಬಾಯ್ಸ್ ಅಂಡ್ ತಿಪ್ಪೇನಹಳ್ಳಿ ಗರ್ಲ್ಸ್ ತಂಡ ವಿಜಯ ಪತಾಕೆಯನ್ನ ಹಾರಿಸಿದರು. ಇದೇ ಸಂದರ್ಭದಲ್ಲಿ ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್, ಹೇರೋಹಳ್ಳಿ ನಾಗರಾಜ್, ವಾರ್ಡ್ ಯೋಗೇಶ್, ರೆಹಮಾನ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇತರೆ ಆಟಗಾರರು ಒಬ್ಬರು ಇಲ್ಲಿ ಬರಬೇಕು. ಮೊದಲನೇ ಅಂಕ ಗಳಿಸಿದ್ದಾರೆ ತಿಪ್ಪೇನಹಳ್ಳಿಯಿಂದ ಮೊದಲನೇ ಅಂಕ.
ಹಿಂಗೆ ಏ ಇಬ್ರು ಇದ್ರು ಔಟ್ ಕಣ ಅವಳು ಹಂಡ್ರೆಡ್ ಪರ್ಸೆಂಟ್ ಔಟ್.
ಉತ್ತಮವಾದ ಪ್ರಾರಂಭ ಕಂಡುಕೊಂಡಿದ್ದಾರೆ ತಿಪ್ಪೇನಹಳ್ಳಿ ಶಾಲೆಯವರು.
ಗೋಲಿಂದ ಯಾವತ್ತಿದ್ರು ದೂರ ಇರ್ಬೇಕು, ಹತ್ರ ಅವನು ಸ್ವಲ್ಪ ಡಿಸ್ಟೆನ್ಸ್ ಇರ್ಬೇಕು, ಹತ್ರದಾಗ ಇರ್ಬಾರ್ದು. ಚೆನ್ನಾಗಿ ಟ್ರಿಕ್ಸ್ ಅದು.
ತಿಪ್ಪೇನಹಳ್ಳಿ ಶಾಲೆಯ ಇತರೆ ವಿದ್ಯಾರ್ಥಿ ಒಬ್ಬರು ಬರಬೇಕು ದಯವಿಟ್ಟು.
ಹಿಂಗೂ ಇಡ್ಬೇಕು, ಹಿಂಗೂ ಇಡ್ಬೋದು, ಟ್ರಿಕ್ಸ್ ಚೆನ್ನಾಗಿತ್ತು.
ಮತ್ತೊಂದು ಅಂಕ ಗಳಿಸಿದ್ದಾರೆ. ಉತ್ತಮವಾದ ಪ್ರತಿಕ್ರಿಯೆ.